ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲರೂ ತಿಂಡಿ ತಿನ್ನೋಕೆ ಅಂತ ಕುಳಿತಿರ್ತಾರೆ. ಶಾಂತಿ ರೋಹಿಣಿನ ತಿಂಡಿ ರೆಡಿ ಇದೆ ಬಾರಮ್ಮ ಅಂತಾಳೆ. ನನಗೆ ಅರ್ಜೆಂಟ್ ಮೇಲ್ ಮಾಡೋದಿದೆ, ಬಂದು ತಿಂಡಿ ತಿಂತೀನಿ ಅಂತೇಳಿ ರೋಹಿಣಿ ಹೋಗ್ತಾಳೆ. ಈ ಕಡೆ ಶ್ರುತಿನೂ ಹೊರಡ್ತಿರ್ತಾಳೆ. ಮೀನಾ ಅವರೇ, ನನ್ಗೆ ಅರ್ಜೆಂಟ್ ಫೋನ್ ಬಂದಿದೆ, ನಾನು ಹೋಗ್ಬೇಕು ಅಂತಿರ್ತಾಳೆ. ಶ್ರುತಿ, ನೀನು ತಿಂಡಿ ತಿಂತಿಲ್ವಾ, ಬಾರಮ್ಮ ತಿಂಡಿ ರೆಡಿ ಇದೆ ಅಂತಾಳೆ. ಶಾಂತಿ, ಇಲ್ಲ ಅತ್ತೆ, ನಾನು ಅರ್ಜೆಂಟ್ ಹೋಗ್ಬೇಕು, ಟ್ರಾಫಿಕ್ ಇದೆ, ನಾನು ಅಲ್ಲೇ ಏನಾದರೂ ತಿನ್ಕೋತೀನಿ, ಮೀನಾ ಅವರೇ ಬರ್ತೀನಿ ಅಂತೇಳಿ ಹೊರಟ್ಬಿಡ್ತಾಳೆ. ಏನಿದು ಇವರಿಬ್ರು ತಿಂಡಿ ತಿಂದೆ ಹೊರಡ್ತಿದಾರಲ್ಲ ಅಂತ ಶಾಂತಿ ಅನ್ಕೋತಾಳೆ. ಆಗ ಮೀನಾ ಮುಖ ನೋಡ್ತಾರೆ. ರಂಗನಾಥ್ ಅವರು ಸೂರ್ಯನ ಕೇಳ್ತಾರೆ, ಏಂದ್ರೋ ನೀವು ಮೂರು ಜನ ನಿಮ್ಮ ನಿಮ್ಮ ಹೆಂಡ್ತಿರ್ ಜೊತೆ ಜಗಳ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಒಂದು ಸಣ್ಣ ವಿಷಯಕ್ಕಪ್ಪ ಅಂತಾನೆ ಸೂರ್ಯ. ನಾನೇನು ಜಗಳ ಮಾಡಲಿಲ್ಲಪ್ಪ ಅಂತಾನೆ ಮನೋಜ. ರವಿ, ಅವಳೇನಪ್ಪ ಜಗಳ ಮಾಡಿದ್ದು ಅಂತಾನೆ. ಏನು ಜಗಳ ಮಾಡ್ಕೊಂಡ್ರ ಅಂತಾಳೆ ಶಾಂತಿ. ಜಗಳನೇ, ಆದರೆ ಏನಕ್ಕಾಯ್ತಪ್ಪ ಅಂದರೆ ಮನೆಗೆ ಬಂದಿದ್ದ ತಕ್ಷಣ ಬಿರುಗಾಳಿ ಥರ ಮೈ ಮೇಲೆ ಬರ್ತಾರೆ ಅನ್ನುವಾಗ ಮೀನಾ ಪಾತ್ರೆಗಳನ್ನ ಎಸಿತಾಳೆ. ಆಗ ಶಾಂತಿ, ಯಾಕೆ ಪಾತ್ರೆಗಳನ್ನ ಬಿಸಾಕ್ತಿದೀಯಾ ಅಂತಾಳೆ. ಕೈ ಜಾರಿ ಬಿದ್ದೋಯ್ತು ಅತ್ತೆ ಅಂತಾಳೆ ಮೀನಾ. ನೋಡ್ದೇನಪ್ಪ ಹೇಗೆ ನಡ್ಕೋತಿದ್ದಾಳೆ ಅಂತ ಹಾಗಂತ ಸೂರ್ಯ ಹೇಳ್ತಾನೆ. ಶ್ರುತಿ ಕೂಡ ಓವರ್ ಆಗಿ ನಡ್ಕೊಳ್ತಿದ್ದಾಳಪ್ಪ ಅಂತಾನೆ ರವಿ. ರೋಹಿಣಿ ಬರ್ತಾ ಬರ್ತಾ ಅವಳು ಏನು ಮಾತಾಡ್ತಾಳೆ ಅಂತ ನನ್ಗೆ ಅರ್ಥನೇ ಆಗೋಲ್ಲ ಅಂತಾನೆ ಮನೋಜ. ಅಪ್ಪ ಏನು ನಡೀತು ಗೊತ್ತಾ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ರಂಗನಾಥ್ ಅವರು, ನಿಲ್ಸು, ನಾನು ಬಂದಿರೋದು ತಿಂಡಿ ತಿನ್ನೋಕೆ ಅಂತ, ನಿಮ್ಮ ಜಗಳ ಏನಾಯಿತು ಅಂತ ಕೇಳೋಕ್ಕಲ್ಲ. ಆಗ ಎಲ್ಲರೂ ಮುಖ ಮುಖ ನೋಡ್ಕೋತಿರ್ತಾರೆ. ನಿಮ್ಮ ಸಂಸಾರದ ಜಗಳನ ನನ್ನ ಜೊತೆ ಹೇಳ್ಬೇಡಿ ಹಾಗಂತಿರುವಾಗ ಮನೋಜ, ಅಮ್ಮ ಏನಮ್ಮ ಇದು, ನಾವೆಲ್ಲ ಒಂದೇ ಕುಟುಂಬದವರು ಅಂತ ಅಪ್ಪ ಯಾವಾಗಲೂ ಹೇಳ್ತಿರ್ತಾರೆ, ಈಗ ನೋಡಿದ್ರೆ ನಿಮ್ಮ ಸಂಸಾರದ ಜಗಳನ ನನ್ನ ಜೊತೆ ಹೇಳ್ಬೇಡಿ ಅಂತ ಹೇಳ್ತಿದ್ದಾರೆ. ಆಗ ರಂಗನಾಥ್ ಅವರು ಅದು ಹಾಗೇನೆ ಅಂತಾರೆ. ಏನು ಸಮಸ್ಯೆ ಅಂತನಾದರೂ ಕೇಳಪ್ಪ ಅಂತ ಸೂರ್ಯ ಹೇಳ್ತಾನೆ. ರವಿ, ಅಪ್ಪ ನಂದೇನು ತಪ್ಪಿಲ್ಲಪ್ಪ ಅಂತಾನೆ. ನಾನೇನಾದರೂ ಕೇಳಿದ್ನಾ, ನಿಮ್ಮ ಸಂಸಾರದ ಜಗಳನ ನೀವೇ ಸರಿ ಮಾಡ್ಕೊಳ್ಳಿ ಅಂತಾರೆ ರಂಗನಾಥ್ ಅವರು. ಅಲ್ಲಿಂದ ಎದ್ದೋಗ್ತಿರ್ತಾರೆ ರಂಗನಾಥ್ ಅವರು. ಆಗ ಶಾಂತಿ, ಏನಾಯಿತು ಅಂತನಾದರೂ ಕೇಳಬಾರ್ದಾ, ಸುಮ್ಮನೆ ಹಾಗೆ ಎದ್ದೋಗ್ತಿದ್ದೀರಲ್ಲ ಅಂತಾಳೆ. ಅವ್ರನ್ನೇನು ಕೇಳಬೇಕು, ಮೂರು ಜನನೂ ಜಗಳ ಮಾಡ್ಕೊಂಡಿದ್ದಾರೆ, ಅವ್ರವ್ರ ಸಂಸಾರದ ಜಗಳನ ಅವ್ರವರೇ ಸರಿ ಮಾಡ್ಕೋತಾರೆ, ನಾನಂತೂ ಕೇಳಕ್ಕೆ ಬರಲ್ಲ, ನೀನು ಕೇಳೋದೇನು ಬೇಡ, ಸುಮ್ಮನೆ ಎದ್ಬಾ ಅಂತಾರೆ. ಅಯ್ಯೋ ಏನಿದು ಈ ಥರ ಹೇಳೋಗ್ತಿದ್ದಾರೆ, ನಮ್ಮಪ್ಪನೇನಾ ಇವರು ಅಂತ ಮನೋಜ ಹೇಳ್ತಿರ್ತಾನೆ. ಹಾಂ, ಅವರು ನಿಮ್ಮಪ್ಪನೇ, ಅವ್ರ ದುಡ್ಡು 27 ಲಕ್ಷ ಹೊತ್ಕೊಂಡೋದ್ಯಲ್ಲ ಅದೇ ಅಪ್ಪನೇ, ಸುಮ್ಮನೆ ತಿನ್ನೋ ಅಂತಾನೆ ಸೂರ್ಯ. ಅಮ್ಮ ನೀನಾದರೂ ಕೇಳಮ್ಮ ಅಂತಾನೆ ಮನೋಜ. ಏನೋ ಇವರು ನನ್ನ ಜೊತೆ ಮಾತಾಡದೇ ಇರೋ ಹಾಗಾಗಲಿ ಅಂತನಾ, ಆಮೇಲೆ ನೈಟು ನಿಮ್ಗಳ ಜೊತೆ ಇವರು ಮಾಡಿ ಎತ್ಬಿಡ್ತಾರೆ, ಅದೆಲ್ಲ ಏನು ಬೇಡ, ನಿಮ್ಮ ಜಗಳನ ನೀವೇ ಸರಿ ಮಾಡ್ಕೊಳ್ಳಿ ಅಂತ ಶಾಂತಿ ಅಲ್ಲಿಂದ ಎದ್ದೋಗ್ತಾಳೆ. ಆಗ ಸೂರ್ಯ, ರವಿ ನೈಟು ಹೆಂಡ್ತಿರ್ ಮುಖನೂ ಹೀಗೆ ಇತ್ತು, ಈಗ ಸಕ್ಕರೆನೂ ಮುಖ ಅದೇ ರೀತಿ ಮಾಡ್ಕೊಂಡಿದ್ದಾರೆ ಅಂತ ನಗ್ತಿರ್ತಾರೆ ರವಿ ಸೂರ್ಯ ಇಬ್ಬರು. ಈ ಕಡೆ ಸೂರ್ಯ ಲಕ್ಕಿ ಅಜ್ಜಿನ ಮನೆ ಕರ್ಕೊಂಡು ಬರ್ತಾನೆ. ಕಾರಿಂದ ಇಳೀತಿದ್ದಂಗೆ, ಏನೋ ನಾನು ಸ್ವಲ್ಪ ದಿನ ಊರಿಗೆ ಬರಲಿಲ್ಲ ಅಂತ ಇಷ್ಟೊಂದೆಲ್ಲ ನಡೆದಿದೆಯಾ, ರಂಗನ ನನ್ನ ಜೊತೆಗೆ ಏನೂ ಹೇಳಲೇ ಇಲ್ಲ, ಲಕ್ಕಿ ನೀನು ಬರೋ ಅಷ್ಟರಲ್ಲಿ ಎಲ್ಲ ಸರಿ ಹೋಯ್ತು, ಅದಕ್ಕೆ ಅಪ್ಪ ನಿನ್ನ ಜೊತೆಗೆ ಏನು ಹೇಳಲಿಲ್ಲ, ಈಗ ಬಾ ಅಂತೇಳಿ ಒಳಗೆ ಕರ್ಕೊಂಡು ಬರ್ತಾನೆ. ಅಪ್ಪ ಅಪ್ಪ ಯಾರು ಬಂದಿದ್ದಾರೆ ನೋಡು ಅಂತ ಹೇಳ್ತಿರ್ತಾನೆ. ಯಾರೋ ಬಂದಿದ್ದಾರೆ ಅಂತ ರಂಗನಾಥ್ ಅವರು ಬಂದು ನೋಡುವಾಗ, ಅರೆ ಅಮ್ಮ ಹೇಗಿದೀಯಾ ಅಮ್ಮ ಅಂತ ಖುಷಿ ಪಡ್ತಿರ್ತಾರೆ. ನಾನು ಚೆನ್ನಾಗಿದ್ದೀನಿ ಕಣೋ, ನನಗೇನೋ ಆಗಿದೆ, ನಿನಗೇನಾಗಿದೆ, ಹುಷಾರಾಗಿದೆಯಾ ಅಂತ ಕೇಳ್ತಾರೆ ಲಕ್ಕಿ. ನಾನು ಚೆನ್ನಾಗೇ ಇದ್ದೀನಮ್ಮ ಅಂತ ರಂಗನಾಥ್ ಅವರು ಮಾತಾಡುವಾಗ ಶಾಂತಿ ರೂಮಿಂದ ಆಚೆ ಬರಬೇಕಾದ್ರೆ ಲಕ್ಕಿ ಅಜ್ಜಿನ ನೋಡ್ತಾಳೆ. ನೋಡಿಬಿಟ್ಟು ಶಾಕ್ ಆಗ್ತಾಳೆ. ನಂತರ ಅತ್ತೆ ಹೇಗಿದ್ದೀರಾ ಅತ್ತೆ ಅಂತ ಕೇಳ್ಕೊಂಡು ಬರ್ತಿರ್ತಾಳೆ. ಏನೇ ಶಾಂತಿ ಹೇಗಿದೆಯಾ ಅಂತಾರೆ ಅಕ್ಕಿ. ಅಜ್ಜಿ ಅಂತೇಳಿ ಮೀನಾ ಬರ್ತಾಳೆ. ಅಜ್ಜಿ ನಿಮ್ಮನ್ನು ನೋಡಿ ಎಷ್ಟು ದಿನ ಆಯಿತು ಅಂತ ಮೀನಾ ಹೇಳ್ತಿರ್ತಾಳೆ. ನೀನೇ ನನಗೆ ಫೋನ್ ಮಾಡಿ ಅವಾಗವಾಗ ವಿಚಾರಿಸ್ತಿರ್ತೀಯಲ್ಲ ಅಂತಾರೆ ಲಕ್ಕಿ. ಏ ಶಾಂತಿ, ನೀನು ಇದೀಯಾ ನೋಡು, ನಾನು ಇಲ್ಲಿಂದ ಹೋದ್ಮೇಲೆ ಹೇಗಿದ್ದೀರಾ ಅತ್ತೆ ಅಂತ ಒಂದು ಸಾರಿನಾರು ಫೋನ್ ಮಾಡ್ದೇನೆ, ಆದರೆ ನಮ್ಮ ಮೀನಾ ನೋಡು ಅವಾಗವಾಗ ಫೋನ್ ಮಾಡಿ ವಿಚಾರಿಸ್ತಿರ್ತಾಳೆ. ಲಕ್ಕಿ ಹಾಗಂತಿರುವಾಗಲೇ ರವಿ ಶ್ರುತಿ ಅಲ್ಲಿಗೆ ಬರ್ತಾರೆ. ಅಜ್ಜಿ ಚೆನ್ನಾಗಿದ್ದೀರಾ ಅಂತ ರವಿ ಕೇಳ್ತಾನೆ. ಅರೆ ಅಜ್ಜಿ ಅಂತ ಶ್ರುತಿ ಓಡ್ ಬರ್ತಾಳೆ. ಓಹೋ ನನ್ನ ಚಿಕ್ಕ ಮೊಮ್ಮಗಳು ಅಂತ ಹೇಳಿ ಅಜ್ಜಿ ರವಿ ಶ್ರುತಿನ ಮುದ್ದು ಮಾಡ್ತಿರ್ತಾರೆ. ಇದನ್ನೆಲ್ಲ ನೋಡಿ ಶಾಂತಿ ಮೀನಾ ಶ್ರುತಿ ರವಿ ಇಷ್ಟೊಂದು ಕ್ಲೋಸ್ ಆಗಿಬಿಟ್ಟಿದ್ದಾರಲ್ಲ ಅಂತ ಅನ್ಕೋತಿರ್ತಾಳೆ. ನಂತರ ಅಲ್ಲಿಗೆ ರೋಹಿಣಿ ಮತ್ತು ಮನೋಜ್ ಬರ್ತಾರೆ. ರೋಹಿಣಿ ಅಜ್ಜಿ ಅನ್ನೋವಾಗ ಲಕ್ಕಿ ಸ್ವಲ್ಪ ಬೇಜಾರಾಗ್ತಾರೆ. ಏನಜ್ಜಿ ಚೆನ್ನಾಗಿದ್ದೀರಾ ಅಂತ ಮನೋಜ್ ಕೇಳ್ತಾನೆ. ನಾನು ಚೆನ್ನಾಗಿದ್ದೀನೋ, ವ್ಯಾಪಾರ ಎಲ್ಲ ಹೇಗೆ ನಡೀತಿದೆ ಅಂತ ಲಕ್ಕಿ ಕೇಳ್ತಾರೆ. ಪರವಾಗಿಲ್ಲ ಅಜ್ಜಿ, ಚೆನ್ನಾಗೇ ನಡೀತಿದೆ ಅಂತಾನೆ ಮನೋಜ್. ಏನತ್ತೆ ದಿಢೀರಂತ ಬಂದ್ಬಿಟ್ಟಿದ್ದೀರಾ ಅಂತಾಳೆ ಶಾಂತಿ. ಯಾಕೆ ಶಾಂತಿ, ನಾನು ಬಂದಿರೋದು ಇಷ್ಟ ಇಲ್ವಾ ನಿನಗೆ ಅಂತಾರೆ ಲಕ್ಕಿ. ಹಾಗೇನೂ ಇಲ್ಲ ಅತ್ತೆ, ನೀವು ಬರ್ತೀರಾ ಅಂತ ಇವ್ರು ಯಾರು ಹೇಳಲೇ ಇಲ್ವಲ್ಲ ಅದಕ್ಕೆ ಕೇಳಿದೆ ಅಂತಾಳೆ. ನಾನು ಬರ್ತೀನಿ ಅಂತ ಸೂರ್ಯ ಜೊತೆ ಹೇಳ್ದೆ, ಅವನು ಕರ್ಕೊಂಡು ಬಂದ ಅಷ್ಟೇ, ನಾನು ಬೇರೆ ಯಾರಿಗೂ ಹೇಳಲಿಲ್ಲ ಅಂತಾರೆ ಲಕ್ಕಿ. ಕಳೆದ ಸರಿ ಪೊಂಗಲ್ ಹಬ್ಬಕ್ಕೆ ನೀವೆಲ್ಲ ಊರಿಗೆ ಬಂದಿದ್ರಿ, ಈ ಸರಿ ರಂಗನಿಗೆ ಎಲ್ಲರೂ ಕರ್ಕೊಂಡು ಬಾ ಅಂತ ಹೇಳ್ದೆ, ನೀವೆಲ್ಲರೂ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ರಿ, ಅದಕ್ಕೆ ಅಂತ ನಾನೇ ಒಂದು ಸರಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತಾರೆ. ಅಮ್ಮ ಇಲ್ಲಿ ಎಲ್ಲರೂ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರಮ್ಮ, ಯಾರು ಬರೋಕ್ಕಾಗಲ್ಲ ಅಂತ ಹೇಳಿದ್ರು, ಈಗ ನೀವೇ ಬಂದಿದ್ದೀರಲ್ಲ ಬಿಡಿ ಮತ್ತಿನ್ನೇನು ಅಂತಾರೆ. ಲಕ್ಕಿ ಬಂದು ಕರ್ಕೊಂಡೋಗು ಅಂತ ಫೋನ್ ಮಾಡಿದ್ರು, ನಾನು ಹೋಗಿ ಕರ್ಕೊಂಡು ಬಂದೆ ಅಂತಾನೆ ಸೂರ್ಯ. ಅಲ್ವೋ ರಂಗ, ನೀವೆಲ್ಲರೂ ವರ್ಷಕ್ಕೊಂದ್ಸರಿನಾರು ಊರಿಗೆ ಬರಬೇಕಲ್ವೇನೋ, ಇವಳೇನಾದರೂ ಹೋಗೋದು ಬೇಡ ಅಂತ ಹೇಳಿದ್ಲಾ ಅಂತಾರೆ ಲಕ್ಕಿ. ಅಯ್ಯೋ ಅತ್ತೆ, ನಾನು ಆ ರೀತಿ ಎಲ್ಲ ಹೇಳಲಿಲ್ಲ ಅಂತಾಳೆ ಸಕ್ಕರೆ. ಯಾವಾಗಲೂ ಕೆಲಸ ಕೆಲಸ ಅಂತಿರ್ತೀರಲ್ಲೋ ರಂಗ, ನಮ್ಮೂರಿಗೆ ನೀವೆಲ್ಲ ಯಾವಾಗ ಬರ್ತೀರಾ ಅಂತಾರೆ ಲಕ್ಕಿ. ಲಕ್ಕಿ ಊರಿಗೆ ಬಂದು 3 ದಿನ ಇರ್ತಿದ್ವಿ, ಈಗ ನೀವೇ ಬಂದಿದ್ದೀರಲ್ಲ ನಮ್ಮ ಜೊತೆ ಇದ್ದೋಗಿ ಅಂತಾನೆ ಸೂರ್ಯ. ಏನೇ ಶಾಂತಿ, ನಿನ್ನ ಮುಖ ಕಳೆಗುಂದೋಗಿದೆ, ಮೊದಲಿನ ಥರ ಇಲ್ವಲ್ಲ, ಏನು ಕತೆ ಅಂತಾರೆ ಲಕ್ಕಿ. ಅದೆಲ್ಲ ಏನೂ ಇಲ್ಲ ಅತ್ತೆ, ನಾನು ಚೆನ್ನಾಗೇ ಇದ್ದೀನಿ ಅಂತಾರೆ ಶಾಂತಿ. ಮೀನಾ ಕುಡಿಯೋಕೆ ತಂದು ಕೊಡ್ತಾಳೆ. ನೀನೇ ನೋಡು ಮೀನಾ, ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದು ಅಂತ ಲಕ್ಕಿ ಕುಡಿತಾ ಕುಡಿತಾ ಮೊಮ್ಮಕ್ಕಳು ಮುಖನೆಲ್ಲ ನೋಡ್ತಾರೆ. ಹೆಂಡ್ತೀರ್ ಮುಖನೇ ಬೇರೆ ಥರ, ಗಂಡಂದಿರ ಮುಖನೇ ಬೇರೆ ಥರ, ಇವ್ರುಗಳೆಲ್ಲ ಜಗಳ ಆಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಮನೋಜ, ಏನಾದರೂ ವಿಶೇಷನಾ ಅಂತ ಕೇಳ್ತಾರೆ ಲಕ್ಕಿ. ಇನ್ನೇನು ಪೊಂಗಲ್ ಬಂದ್ಬಿಡ್ತಲ್ಲ ಅಜ್ಜಿ ಅಂತಾನೆ ಮನೋಜ. ಅದನ್ನೆಲ್ಲ ನಾನು ಕೇಳಿದ್ದು, ಮನೆಯಲ್ಲಿ ಏನಾದರೂ ವಿಶೇಷ ಇದೆಯಾ ಅಂತ ಕೇಳಿದೆ ಅಂತಾರೆ. ರೋಹಿಣಿ ಆ ಥರದ್ದೆಲ್ಲ ಏನೂ ಇಲ್ಲ ಅಜ್ಜಿ ಅಂತಾಳೆ. ಮೀನಾ, ಶ್ರುತಿ, ರವಿ ಸೂರ್ಯನ ಕಡೆ ನೋಡಿದಾಗ ಎಲ್ಲರೂ ತಲೆ ತಗ್ಗಿಸ್ಕೊಂಡು ಸುಮ್ಮನೆ ನಿಂತಿರ್ತಾರೆ. ನಿಮ್ಗೆಲ್ರಿಗೂ ಮದುವೆ ಆಗಿ ಒಂದು ವರ್ಷ ಆಯಿತು, ಒಳ್ಳೆ ಸುದ್ದಿ ಕೊಡ್ತೀರೇನೋ ಅಂತ ಅಂದ್ಕೊಂಡೆ, ಏನೂ ಇಲ್ಲ ಅಂತ ಹೇಳ್ತೀರಲ್ರೋ ಅನ್ನೋವಾಗ ರಂಗನಾಥ್ ಅವರು ನಡೆಯೋ ಕಾಲಕ್ಕೆ ಎಲ್ಲ ಅದಾಗದೆ ನಡೆಯುತ್ತೆ ಬಿಡಮ್ಮ ಅಂತಾರೆ. ಅಷ್ಟರಲ್ಲಿ ರವಿ ಹೋಟೆಲ್ ಬಾಸ್ ಬರ್ತಾರೆ. ರವಿ ಎಲ್ರಿಗೂ ಪರಿಚಯ ಮಾಡಿಸ್ತಾನೆ. ಇವರು ಒಂದು ಮುಖ್ಯವಾದ ವಿಷಯನ ಮಾತಾಡೋಕೆ ಬಂದಿದ್ದಾರೆ ಅಂತಾನೆ ರವಿ. ಏನು ಹೇಳಮ್ಮ ಅಂತಾರೆ ರಂಗನಾಥ್ ಅವರು. ಅಂಕಲ್, ನಮ್ಮ ಹೋಟೆಲ್ನ ಪ್ರಮೋಟ್ ಮಾಡೋದಕ್ಕೋಸ್ಕರ ಹೋಟೆಲ್ನಲ್ಲಿ ಪೊಂಗಲ್ ಹಬ್ಬದ ಪ್ರಯುಕ್ತ ಫಂಕ್ಷನ್ ನಡೆಸ್ತಿದ್ದೀವಿ. ರವಿ ನಮ್ಮದು ಜಾಯಿಂಟ್ ಫ್ಯಾಮಿಲಿ ಅಂತ ಹೇಳಿದರು. ನೀವೆಲ್ಲರೂ ಆ ಫಂಕ್ಷನಿಗೆ ಬಂದರೆ ನನಗೆ ತುಂಬ ಸಂತೋಷ ಆಗುತ್ತೆ ಅಂತಾರೆ. ಅಲ್ಲಿ ಕಾಂಪಿಟೇಷನ್ ಇರುತ್ತೆ ಅನ್ನೋವಾಗ ರೋಹಿಣಿ ಏನು ಕಾಂಪಿಟೇಷನ್ ಅಂತಾಳೆ. ಹೌದು, ಎಲ್ಲ ಏಜ್ ಗ್ರೂಪ್ನವ್ರಿಗೂ ಆಗುವಂಥ ಕಾಂಪಿಟೇಷನ್ ಇದೆ ಅಂತಾಳೆ. ನಮಗೆಲ್ಲ ಏನಕ್ಕಮ್ಮ ಕಾಂಪಿಟೇಷನ್ ಅಂತಾರೆ ರಂಗನಾಥ್ ಅವರು. ರವಿನೇ ಅಂಕಲ್ ಹೇಳಿರೋದು, ನೀವೆಲ್ಲರೂ ಕಾಂಪಿಟೇಷನಲ್ಲಿ ಭಾಗವಹಿಸಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ ಅಂತಾರೆ. ರವಿ ಏನು ಹೇಳ್ತಿದ್ದಾರೋ ಇವರು ಅಂತ ಲಕ್ಕಿ ಕೇಳ್ತಾರೆ. ಅದೇ ಅಜ್ಜಿ, ಊರಿನಲ್ಲಿ ಪೊಂಗಲ್ ಹಬ್ಬಕ್ಕೆ ಆಟ ಆಡಿಸ್ತಾರಲ್ಲ, ಅದನ್ನೇ ಅವ್ರು ಹೇಳ್ತಿರೋದು ಅಂತಾನೆ ರವಿ. ಇದು ಒಂಥರ ಚೆನ್ನಾಗೇ ಇದೆ, ನೀವ್ಯಾರು ಊರಿಗೆ ಬರಲ್ಲ ಅಂತ ಹೇಳ್ಬಿಟ್ರಿ, ಆಗ ನೀವು ಬರಬೇಕು ಅಜ್ಜಿ ಅಂತಾರೆ ಹೋಟೆಲ್ ಓನರು. ಹೋದ ವರ್ಷ ಊರಿಗೆ ಬಂದಿರಬೇಕಾದ್ರೆ ಅಲ್ಲಿ ಆ ರೀತಿ ಎಲ್ಲ ನಡೀತು, ಈಗ ನಮ್ಮ ಜೊತೆ ನೀವೇ ಬಂದ್ಬಿಡಿ ಅಜ್ಜಿ ಅಂತಾನೆ ರವಿ. ಸರಿ ನಾನು ಬರ್ತೀನಿ ಅಂತಾರೆ ಲಕ್ಕಿ. ಮೀನಾ ಕಾಫಿ ತರ್ತೀನಿ ಅಂತಾಳೆ. ಅದೆಲ್ಲ ಏನು ಬೇಡ ಅಂತಾರೆ ಬಾಸ್. ನೀವೆಲ್ಲರೂ ತಪ್ಪದೆ ಫಂಕ್ಷನ್ಗೆ ಬನ್ನಿ ಅಂತ ಹೇಳಿ. ಇಲ್ಲಿ ಮೀನಾ ಯಾರು ಅಂತ ಕೇಳ್ತಾರೆ. ಇವರೇ ನಮ್ಮದಕ್ಕೆ ಮೀನಾ ಅಂತಾನೆ ರವಿ. ನೀವು ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡ್ತೀರಂತಲ್ಲ, ನಮ್ಮ ಹೋಟೆಲ್ನಲ್ಲಿ ಫಂಕ್ಷನ್ಗೆ ಮಾಡೋಕ್ಕಾಗುತ್ತಾ ಅಂತ ಕೇಳ್ತಾರೆ. ಅದಕ್ಕೇನಂತೆ, ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಅಂತ ರವಿಗೆ ಹೇಳಿ, ನಾನು ಸೂಪರಾಗಿ ಮಾಡಿಕೊಡ್ತೀನಿ ಅಂತಾಳೆ ಮೀನಾ. ಫಂಕ್ಷನ್ ಎಲ್ಲ ಶುರುವಾಗುತ್ತೆ. ಮೂರು ಜೋಡಿಗಳು ಮುನ್ಸ್ಕೊಂಡಿರ್ತಾರೆ. ಪಾರ್ಕ್ ಫ್ರೆಂಡ್ ಬಂದು ಮನೋಜ್ಗೆ ಈಕೆ ನನ್ನ ವೈಫು ಹಾಗಂತೇಳಿ ಪರಿಚಯ ಮಾಡಿಸಿ ರೋಹಿಣಿಗೂ ಪರಿಚಯ ಮಾಡಿಸ್ತಾನೆ. ಇಲ್ಲಿ ನೋಡಿ ಬ್ರೋ, ನನ್ನ ಬಗ್ಗೆ ಇವ್ರಿಗೇನು ಗೊತ್ತಿಲ್ಲ, ITಲಿ HR ಅಂತ ಹೇಳಿದ್ದೀನಿ, ಹಾಗೆ ಮೇಂಟೈನ್ ಮಾಡಿಬಿಡಿ ಬ್ರೋ ಅಂತಾನೆ. ನೀನು ಹಾಗೆ ಮೇಂಟೈನ್ ಮಾಡು ಅಂತ ಹೇಳ್ತಾನೆ. ನಿನ್ನಗೆ ಏಮಾರಿಸೋರೆಲ್ಲನೂ ಹೆಂಡ್ತಿ ನಂಬ್ತಾರೆ, ನನ್ನನ್ನೇ ನನ್ನ ಹೆಂಡ್ತಿ ನಂಬ್ತಿಲ್ಲ ಅಂತ ಮನೋಜ್ ಹೇಳ್ತಿರ್ತಾನೆ. ಯಾಕೆ ಬ್ರೋ ಪಾರ್ಕಲ್ಲಿ ಬಂದು ಕೂತ್ಕೊಂಡು ಎಲ್ಲರನ್ನೂ ಏಮಾರಿಸಿದ್ನ ಮರ್ತೋದ್ರ ಅಂತಾನೆ ಪಾರ್ಕ್ ಫ್ರೆಂಡು. ಫಂಕ್ಷನ್ ತುಂಬ ಚೆನ್ನಾಗಿ ನಡೀತಿದೆ ಅಂತ ಶ್ರುತಿ ಅಮ್ಮ, ಶಾಂತಿ, ಕಸ್ತೂರಿ ಮಾತಾಡ್ಕೋತಿರ್ತಾರೆ. ಆಟ ಆಡಿದ್ಮೇಲೆ ತಿನ್ನಕ್ಕೆ ಕೊಡ್ತಾರಲ್ವ ಅಂತ ಕಸ್ತೂರಿ ಕೇಳ್ತಿರ್ತಾಳೆ. ನಿನ್ಗೆ ಯಾವಾಗಲೂ ಹೊಟ್ಟೆದೇ ಚಿಂತೆ ಅಂತ ಶಾಂತಿ ಹೇಳ್ತಿರ್ತಾಳೆ. ರಂಗನಾಥ್ ಅವರು ಮಕ್ಕಳನ್ನ ಸೊಸೆಯನ್ನ ನೋಡ್ತಾ ಇರ್ತಾರೆ. ಯಾಕೋ ರಂಗ ಆಗ ನೋಡ್ತಿದ್ಯಾ ಅಂತಾರೆ ಲಕ್ಕಿ. ಇವ್ರು ಮೂರು ಜನ ಹೆಂಡ್ತೀರ್ ಜೊತೆ ಜಗಳ ಆಡ್ಕೊಂಡಿದ್ದಾರೆ ಅಂತಾರೆ. ಗೊತ್ತಾಯ್ತು ಗೊತ್ತಾಯ್ತು ಅಂತಾರೆ ಲಕ್ಕಿ. ನಿನಗೆ ಹೇಗಮ್ಮ ಗೊತ್ತಾಯ್ತು ಅಂತಾರೆ ರಂಗನಾಥ್ ಅವರು. ನಿನ್ನೆ ನಾನು ಬಂದಿದ್ದ ತಕ್ಷಣನೇ ನೋಡಿದೆ ಅಂತಾರೆ ಲಕ್ಕಿ. ಜಗಳ ಆಡ್ಕೊಂಡು ಇಲ್ಲಿಗೆ ಬಂದಿದ್ದಾರೆ, ಇಲ್ಲೇನೇನು ನಡೆಯುತ್ತೋ ಏನೋ ಅಂತ ರಂಗನಾಥ್ ಅವರು ಹೇಳ್ತಿರ್ತಾರೆ. ಜಗಳ ಎಲ್ಲ ಸರಿ ಹೋಗ್ಲಿ ಅಂತಾನೆ ನಾನು ಇಲ್ಲಿಗೆ ಬರೋಕೆ ಒಪ್ಕೊಂಡಿದ್ದು ಅಂತಾರೆ ಲಕ್ಕಿ. ಏನು ಹೇಳ್ತಿದ್ದೀಯಮ್ಮ ಅಂತ ರಂಗನಾಥ್ ಅವರು ಹೇಳುವಾಗ, ನೀನೇ ನೋಡ್ತಾ ಇರೋ ರಂಗ ಅಂತಾರೆ ಲಕ್ಕಿ. ಮೊದಲು ಲೇಡೀಸ್ಗೆ ಅಂತಾರೆ.
ಲೇಡೀಸಿಗೆ ಮಾತ್ರನಾ ಮೊದಲು ಅಂತಾನೆ ಸೂರ್ಯ. ತಲೆ ಮೇಲೆ ನೀರು ತುಂಬಿದ ಬಿಂದಿಗೆನ ಹೊತ್ಕೊಂಡು ಕೆಳಗಿಳಿಸ್ದೆ ಯಾರು ಬರ್ತಾರೋ ಅವರೇ ವಿನ್ನರ್ ಅಂತಾರೆ. ಎಲ್ಲರೂ ಆಟ ಶುರು ಮಾಡ್ತಾರೆ. ರೋಹಿಣಿ ಮತ್ತು ಮೀನಾ ಮುಂದೆ ಬರ್ತಾ ಇರ್ತಾರೆ. ಶಾಂತಿ ರೋಹಿಣಿನೇ ವಿನ್ ಆಗೋದು ಅಂತೇಳಿ ಎಂಕರೇಜ್ ಮಾಡ್ತಿರ್ತಾಳೆ. ನಮ್ಮ ಶ್ರುತಿನೂ ಚೆನ್ನಾಗಿ ಆಡ್ತಾಳೆ ಅಂತ ಶ್ರುತಿ ತಾಯಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಶ್ರುತಿ ಬಿಂದಿಗೆನೆ ಎತ್ತಕ್ಕೂ ಆಗದೆ ಅಲ್ಲೇ ಬಿಟ್ಬಿಡ್ತಾಳೆ. ಮೀನಾ ಮತ್ತು ರೋಹಿಣಿ ಲೀಡಲ್ಲಿರ್ತಾರೆ. ರೋಹಿಣಿ ಇನ್ನೇನು ತಲುಪೋವಷ್ಟರಲ್ಲಿ ಬಿಂದಿಗೆ ಕೆಳಗೆ ಬಿದ್ದೋಗುತ್ತೆ. ಶ್ರುತಿ ಮೀನಾಗೆ ಎಂಕರೇಜ್ ಮಾಡ್ತಿರ್ತಾಳೆ. ಮೀನಾ ಮಾತ್ರ ನಿಧಾನಕ್ಕೆ ಬಂದು ವಿನ್ ಆಗ್ತಾಳೆ. ರಂಗನಾಥ್ ಅವರು, ಅಮ್ಮ ನೋಡ್ದೇನಮ್ಮ, ನಾನು ಹೇಳ್ತಿರ್ಲಿಲ್ವಾ ಮೀನಾನೇ ವಿನ್ ಆದ್ಲು ಅಂತಾರೆ. ಏ ಶಾಂತಿ ನೋಡ್ದೇನೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಶಾಂತಿ ಹೊಡ್ಕೊಂಡು ಆ ಕಡೆ ತಿರ್ಕೊಂಡು ಕೂತ್ಕೋತಾಳೆ. ಸೂರ್ಯ ಚಪ್ಪಾಳೆ ಹೊಡಿಕೋಗಿ ಹಾಗೆ ಸುಮ್ಮನೆ ನಿಂತ್ಕೋತಾನೆ. ಲಕ್ಕಿ ಮೀನಾ ತುಂಬ ಚೆನ್ನಾಗಿ ಮಾಡಿದೆ ಅಂತ ಹೇಳ್ತಾರೆ. ಈಗ ಜೆಂಟ್ಸ್ ಆಟ ಅಂತೇಳಿ ಅವ್ರಿಗೆ ಕೈನ ಹಿಂದೆ ಕಟ್ಟಿ ಮುಖದ ಮೇಲೆ ಬಿಸ್ಕೆಟ್ ಇಟ್ಟು ಅದನ್ನು ತಿನ್ನೋಕೆ ಹೇಳಿರ್ತಾರೆ. ಶಾಂತಿ ಮನೋಜ್ ಮನೋಜ್ ಅಂತ ಕೂಗ್ತಿರ್ತಾಳೆ. ಶೀಲಾ ರವಿನೂ ಚೆನ್ನಾಗಿ ಆಡ್ತಾರೆ ಅಂತ ಕೂಗ್ತಾ ಇರ್ತಾಳೆ. ಆದರೆ ಅಲ್ಲಿ ವಿನ್ ಆಗಿದ್ದು ಸೂರ್ಯ ಮಾತ್ರನೇ. ಇಲ್ಲಿ ಮೀನಾ ಚಪ್ಪಾಳೆ ಹೊಡಿಕೋಗಿ ಅವಳು ಸುಮ್ಮನೆ ನಿಂತ್ಕೋತಾಳೆ. ಸೂರ್ಯ ಅವಳನ್ನೇ ನೋಡ್ತಿರ್ತಾನೆ. ರಂಗನಾಥ್ ಅವರು ಲಕ್ಕಿ ಖುಷಿ ಪಡ್ತಾರೆ. ಶಾಂತಿಗೆ ಲಕ್ಕಿ ಹೇಳ್ತಾರೆ, ಏ ಶಾಂತಿ, ಇಲ್ಲಿ ಗೆದ್ದಿದ್ದು ನಿನ್ನ ಮಗನೇ, ಖುಷಿ ಪಡು, ಮುಖನ ಯಾಕೆ ಆ ರೀತಿ ಮಾಡ್ಕೊಂಡಿದ್ಯಾ ಅಂತಾರೆ. ಸೂರ್ಯ ಮೀನಾ ಇಬ್ಬರು ಆಟದಲ್ಲಿ ಗೆದ್ಬಿಟ್ರಲ್ಲ, ಅದಕ್ಕೆ ಮುಖನ ಈ ರೀತಿ ಮಾಡ್ಕೊಂಡಿದ್ದಾಳಮ್ಮ ಅಂತಿರ್ತಾರೆ ರಂಗನಾಥ್ ಅವರು. ಹೆಂಡತಿ ಕಾಲ್ಗೆ ಗಂಡನ ಕಾಲನ್ನು ಕಟ್ಕೊಂಡು ಇಬ್ಬರು ಜೊತೆಯಲ್ಲಿ ಒಟ್ಟಿಗೆ ಯಾರು ಮೊದಲು ಬರ್ತಾರೆ ಅವರೇ ವಿನ್ನರ್ ಅಂತ ಹೇಳ್ತಾರೆ. ರವಿ ಜೊತೆಗೆ, ಲೇ ಏನೋ ಇದು, ಹೆಂಡ್ತಿ ಜೊತೆ ಹೋಗ್ಬೇಕಾ, ಹಂಗಾದ್ರೆ ಗೆದ್ದಂಗೆ ಬಿಡು ಅಂತಿರ್ತಾನೆ ಸೂರ್ಯ. ಮನೋಜ್ ಕಟ್ಟೋದು ಗೊತ್ತಿಲ್ಲದೆ ನೋಡ್ತಾ ನಿಂತಿರ್ತಾನೆ. ಏ ಮನೋಜ ಕಟ್ಟೋ ಬೇಗ ಅಂತಿರ್ತಾಳೆ ಶಾಂತಿ. ಅವ್ನು ಕಟ್ತಾನೆ, ನೀನು ಸುಮ್ಮನೆ ಇರು ಅಂತಾರೆ ರಂಗನಾಥ್ ಅವರು. ಆಟ ಶುರುವಾಗುತ್ತೆ. ಶಾಂತಿ ಕಸ್ತೂರಿ ಅಂತಿರುವಾಗ ಕಸ್ತೂರಿ, ಮನೋಜ್ ರೋಹಿಣಿ ಗೆಲ್ತಾರೆ ಅಂತ ತಾನೇ ನೀನು ಹೇಳೋದು, ಸುಮ್ಮನೆ ಇರು ಅಂತಿರ್ತಾಳೆ. ಬೇಗ ಬೇಗ ಹೋಗ್ತಿರ್ತಾನೆ ಸೂರ್ಯ. ಏನು ಇಷ್ಟು ಫಾಸ್ಟಾಗಿ ಹೋಗ್ತಿದ್ದೀರಾ, ಗಂಡ ಹೆಂಡ್ತಿ ಸಮವಾಗಿ ಹೋಗಬೇಕು, ನನ್ನ ಕೈಲಿ ನಡೆಯೋಕ್ಕಾಗ್ತಿಲ್ಲ ಅಂತಾಳೆ ಮೀನಾ. ನಿಧಾನಕ್ಕೆ ಹೋಗೋಕ್ಕೆ ನಾವೇನು ವಾಕಿಂಗ ಮಾಡ್ತಿದ್ದೀವಿ, ಇದು ಸ್ಪರ್ಧೆ, ಬೇಗ ಬೇಗನೆ ಹೋಗಬೇಕು, ಬೇಗ ಬಾ ಅಂತೇಳಿ ಹೋಗ್ತಾನೆ ಇರ್ತಾನೆ. ಈ ಕಡೆ ರೋಹಿಣಿ ಇನ್ನೂ ಕೋಪ ಕಡಿಮೆ ಆಗಿಲ್ವಾ ಅಂತಾಳೆ. ಹೇಗೆ ಕಡಿಮೆ ಆಗುತ್ತೆ, ನೀನು ಮೊದಲು ಸಾರಿ ಕೇಳು ಅಂತಾನೆ ಮನೋಜ್. ನಾನು ತಪ್ಪೇ ಮಾಡಿಲ್ಲ, ಸಾರಿ ಯಾಕೆ ಕೇಳಲಿ ಅಂತಾಳೆ ರೋಹಿಣಿ. ನಿನ್ನ ಫ್ರೆಂಡ್ ಮನೆಗೆ ನನಗೆ ಹೇಳ್ದೇನೆ ಬಾಡಿಗೆ ಕಟ್ಟಿದ್ದು ತಪ್ಪಲ್ವಾ ಅಂತಾನೆ ಮನೋಜ್. ನನ್ನ ಪರ್ಮಿಷನ್ ಇಲ್ಲದೆ ಫೋನ್ ಮುಟ್ಟಿದ್ದು ನಿಮ್ಮ ತಪ್ಪು ಅಂತಾಳೆ ರೋಹಿಣಿ. ಏ ಮನೋಜ್, ರೋಹಿಣಿ ಅಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ದೀರಾ, ಬೇಗ ಬೇಗ ಬನ್ನಿ ಅಂತಿರ್ತಾಳೆ ಶಾಂತಿ. ಈ ಕಡೆ ಶ್ರುತಿ ರವಿಗೆ ಆಮೆ ರೀತಿ ಬರ್ತಿದೀಯಲ್ಲ, ಬೇಗ ಬೇಗ ಬಾ ಅಂತಾಳೆ. ನನಗೆ ಬೇಗ ಬೇಗ ಬರೋಕ್ಕಾಗಲ್ಲ ಅಂತಾನೆ ರವಿ. ನಿನಗೆ ಏನೂ ಬರಲ್ಲ ಬಿಡು ಅಂತಿರ್ತಾಳೆ ಶ್ರುತಿ. ಈಗ ಹೇಳ್ದಿಲ್ಲ ಇದು ಕರೆಕ್ಟ್ ಅಂತಿರ್ತಾನೆ ರವಿ. ಅಷ್ಟರಲ್ಲಿ ಚೇತ ಮತ್ತೆ ಅವನ ವೈಫು ವಿನ್ ಆಗ್ತಾರೆ. ನೋಡ್ದ್ಯಾ, ಇವ್ರು ಮೂರು ಜೋಡಿನೂ ಜಗಳ ಮಾಡ್ಕೊಂಡು ಗೆಲ್ಲೇ ಇಲ್ಲ ಅಂತಾರೆ ಲಕ್ಕಿ. ಏನಾದರೂ ಮಾಡೋಣ ಅಂತ ಹೇಳ್ತೀರಮ್ಮ ಅಂತಾರೆ ರಂಗನಾಥ್ ಅವರು. ಅದೆಲ್ಲ ಏನು ಬೇಡ, ಏನು ನಡಿಬೋದು ಅಂತ ನೋಡೋಣ ಇರು ಅಂತಿರ್ತಾರೆ ಲಕ್ಕಿ. ಮಡಕೆ ಹೊಡೆಯೋ ಆಟ ಶುರುವಾಗುತ್ತೆ. ಇಲ್ಲಿ ಜೆಂಟ್ಸ್ಗೆ ಕಣ್ಣು ಕಟ್ಟಿರ್ತಾರೆ, ಲೇಡೀಸು ಗೈಡ್ ಮಾಡಬೇಕಾಗಿರುತ್ತೆ. ಮೀನಾಗೆ ಯಾವ ಕಡೆ ಹೋಗಬೇಕು ಅಂತ ಕೇಳ್ತಾನೆ ಸೂರ್ಯ. ವೈನ್ ಶಾಪ್ ಬಿಟ್ಟು ಮಿಕ್ಕಿದೆಲ್ಲ ಕಡೆನೂ ಹೋಗ್ಬೋದು ಅಂತಾಳೆ ಮೀನಾ. ಏನು ಹೇಳ್ತಿದೀಯ ಮೀನಾ ನೀನು, ಮಡಿಕೆ ಎಲ್ಲಿದೆ ಅಂತ ಹೇಳು ಅಂತಾನೆ. ಇನ್ಮೇಲೆ ಕುಡಿಯಲ್ಲ ಅಂತ ಹೇಳಿ ಹೇಳ್ತೀನಿ ಅಂತಾಳೆ ಮೀನಾ. ಮಡಿಕೆ ಎಲ್ಲಿದೆ ಅಂತ ಸರಿಯಾಗಿ ಹೇಳು ಮೀನಾ ಅಂತಾನೆ ಸೂರ್ಯ. ನೀವು ಸರಿಯಾದ ದಾರಿಲಿ ಹೋಗಿ ಕುಡಿಬೇಡಿ ಅಂತ ಹೇಳ್ತಿದ್ದೀನಿ ಅಂತಾಳೆ ಮೀನಾ. ಹಾಗಾದರೆ ನನ್ನ ಫ್ರೆಂಡ್ಸ್ನ ಬೈದಿಯಲ್ಲ, ತಪ್ಪಾಯಿತು ಅಂತ ಒಪ್ಕೋ ಅಂತಾನೆ ಸೂರ್ಯ. ಹಾಗಾದರೆ ನೀವು ಮಡಿಕೆ ಎಲ್ಲಿದೆ ಅಂತ ನೀವೇ ಹುಡ್ಕೊಳ್ಳಿ ಅಂತಾಳೆ ಮೀನಾ. ಇದ್ರಲ್ಲಿ ಗೆಲ್ಬಾರ್ದ ಮೀನಾ, ಸರಿಯಾಗಿ ಹೇಳು ಅಂತಾನೆ ಸೂರ್ಯ. ಇದ್ರಲ್ಲಿ ಗೆಲ್ಲದೆ ಇದ್ರೂ ಪರವಾಗಿಲ್ಲ, ನೀವು ಕುಡಿಯಲ್ಲ ಅಂತ ಹೇಳಿ ಅಂತಾಳೆ ಮೀನಾ. ನೀನೇನು ಹೇಳ್ಬೇಡ, ನಾನೇ ಮಡಿಕೆನ ಹುಡ್ಕೋತೀನಿ ಹೋಗು ಅಂತೇಳಿ ಸೂರ್ಯ ಹೋಗ್ತಿರ್ತಾನೆ. ಈ ಕಡೆ ಮನೋಜ್ ಸರಿಯಾದ ದಾರಿ ಹೇಳು ರೋಹಿಣಿ ಅಂತ ಕೇಳ್ತಿರ್ತಾನೆ. ನಾನೇ ಕೇಳಬೇಕು, ಮೊದಲು ಸಾರಿ ಕೇಳಿ ಅಂತಾಳೆ ರೋಹಿಣಿ. ನಾನ್ಯಾಕೆ ಸಾರಿ ಕೇಳಿ, ಈಗ ದಾರಿ ಹೇಳ್ಬೇಕಾಗಿರೋದು ರೂಲ್ಸು, ಅದನ್ನ ಹೇಳು ಸಾಕು ಅಂತಾನೆ ಮನೋಜ್. ನಾನು ಹೇಳಲ್ಲ, ಸಾರಿ ಕೇಳಿ ಅಂತಾಳೆ ರೋಹಿಣಿ. ನನ್ನ ಬುದ್ಧಿವಂತಿಕೆಯಿಂದ ನಾನೇ ಹುಡ್ಕೋತೀನಿ ಹೋಗು ಅಂತ ಮನೋಜ್ ಹೇಳ್ತಾನೆ. ಹುಡುಕ್ತೀರಾ, ಹೋಗಿ ಹುಡ್ಕೋ ಹೋಗಿ ಅಂತೇಳಿ ರೋಹಿಣಿ ಸುಮ್ಮನಾಗ್ತಾಳೆ. ದಾರಿ ಗೊತ್ತಾಗದೆ ಸೂರ್ಯ ಛೇ ಅಂತೇಳಿ ಆಟನ ಕ್ಲೋಸ್ ಮಾಡಿ ಹೋಗ್ತಾನೆ. ಮನೋಜ, ನನಗೆ ಮಾತ್ರ ಗೊತ್ತಾಗುತ್ತೆ ಎಲ್ಲಿದೆ ಅಂತ, ನಾನು ಹುಡ್ಕೇ ಹುಡುಕ್ತೀನಿ ಹಾಗಂತೇಳಿ ರೋಹಿಣಿ ಹಿಂದೆ ಬರ್ತಿರ್ತಾಳೆ. ಮಡಿಕೆ ಇಲ್ಲೇ ಇರ್ಬೋದು ಅಂತೇಳಿ ರೋಹಿಣಿ ತಲೆಗೆ ಹೊಡಿತಾನೆ. ಅಯ್ಯೋ ಏನು ಮಾಡ್ದ ಇವನು ಅಂತ ಶಾಂತಿ ಹೇಳ್ತಿರ್ತಾಳೆ. ಶ್ರುತಿ ಬಂದು ಏನ್ರಿ ಮಾಡಿದ್ರಿ ನೋಡಿ ಇಲ್ಲಿ ಅಂತೇಳಿ ರೋಹಿಣಿನ ಇಟ್ಕೋತಾಳೆ. ಸಾರಿ ರೋಹಿಣಿ ಅಂತ ಮನೋಜ್ ಹೇಳ್ತಾನೆ. ರೋಹಿಣಿ ಕೋಪ ಮಾಡ್ಕೊಂಡು ಹೋಗ್ತಾಳೆ. ರಂಗನಾಥ್ ಅವರು ನೋಡಲ್ಲಿ ಅಂತ ಕೈಯಲ್ಲಿ ಸನ್ನೆ ಮಾಡ್ತಾರೆ. ಶ್ರುತಿ ತಪ್ಪು ತಪ್ಪಾಗಿ ದಾರಿ ತೋರಿಸ್ತಾಳೆ. ರವಿ ಬೇರೆ ಕಡೆ ಹೋಗಿ ಕೋಲ್ ಬೀಸ್ತಾನೆ. ಶ್ರುತಿ ಅದನ್ನ ನೋಡಿ ನಗ್ತಾಳೆ. ಇಲ್ಲಿ ಪಾರ್ಕ್ ಫ್ರೆಂಡು ಅವನ ಹೆಂಡ್ತಿ ಮಡಕೆ ಹೊಡೆದು ವಿನ್ ಆಗ್ತಾರೆ. ಲಾಸ್ಟ್ ರೌಂಡು ಹೆಂಡ್ತಿನ ಗಂಡ ಎತ್ಕೊಂಡಿರ್ಬೇಕು. ಹೆಂಡ್ತಿನ ನೋಡಿಕೊಂಡು ಗಂಡ ಅವಳನ್ನ ಎತ್ಕೊಂಡೇ ಇರ್ತಾನೆ ಭಾರ ಆದ್ರೂ. ಅಲ್ಲಿ ಗಂಡ ಹೆಂಡ್ತಿ ಅಂಡರ್ಸ್ಟ್ಯಾಂಡಿಂಗ್ ಹೇಗಿದೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಿರ್ತಾರೆ. ಎಲ್ಲ ಗಂಡಸರು ಅವ್ರ ಹೆಂಡ್ತಿರ್ನ ಎತ್ಕೋತಾರೆ. ಇದರಲ್ಲಿ ಗೆಲ್ಲಲ್ಲ ಅನ್ಸುತ್ತೆ ಅಮ್ಮ ಅಂತಾರೆ ರಂಗನಾಥ್ ಅವರು. ಇದರಲ್ಲಿ ಗೆದ್ದೇ ಗೆಲ್ತಾರೆ, ನೋಡ್ತಾ ಇರು ಅಂತಾರೆ ಲಕ್ಕಿ. ಎರಡು ಆಟದಲ್ಲಿ ಸೋತಿದಾರಲ್ಲ, ಈಗ ಭಯ ಬಂದಿರುತ್ತೆ, ನೋಡ್ತಾ ಇರು ಅಂತಾರೆ. ಮೀನಾ ತುಂಬ ಗುಂಡ್ ಗುಂಡ್ಕಾಗ್ಬಿಟ್ಟಿದ್ಯಾ, ಇನ್ಮೇಲೆ ನೀನು ವಾಕಿಂಗ್ ಹೋಗು ಅಂತಾನೆ ಸೂರ್ಯ. ಏನು ನಾನು ದಪ್ಪ ಆಗ್ತಿದ್ದೀನಿ ಅಂತ ಹೇಳ್ತಿದ್ದೀರಾ? ನೀವು ಮೊದಲು ಕುಡಿಯೋದನ್ನ ಬಿಡಿ, ಕುಡಿದು ಕುಡಿದು ನಿಮ್ಮ ಶಕ್ತಿಯೆಲ್ಲ ಹೊರ್ಟೋಗ್ಬಿಟ್ಟಿದೆ, ಅದಕ್ಕೆ ಇಟ್ಕೊಳಕ್ಕಾಗ್ತಿಲ್ಲ ಅಂತಾಳೆ ಮೀನಾ. ನೀನು ಹೀಗೆ ಉರ್ರು ಅಂದ್ಕೊಂಡಿದ್ರೆ ನಾನು ಹೇಗೆ ಎತ್ಕೊಳಕ್ಕಾಗುತ್ತೆ? ಹೆಂಡ್ತಿ ನಗುನೇ ಗಂಡನಿಗೆ ಎನರ್ಜಿ, ನೀನು ಮೊದಲು ನಗಮ್ಮ ಅಂತಾನೆ. ಅಲ್ಲಿ ಮೀನಾ ನಗ್ತಾಳೆ. ಈಗ ಎನರ್ಜಿ ಬಂತು ಅಂತ ಸೂರ್ಯ ಮೀನಾನ ಬಿಗಿಯಾಗಿ ಎತ್ಕೊಂಡು ನಿಂತ್ಕೋತಾನೆ. ಮನೋಜ್ ನೋಡು ಅವ್ರು ಎಷ್ಟು ರೊಮ್ಯಾಂಟಿಕ್ ಆಗಿದ್ದಾರೆ ಅಂತ ರೋಹಿಣಿ ಹೇಳ್ತಿರ್ತಾಳೆ. ನನ್ನ ಮೂಡ್ ಔಟ್ ಮಾಡಿದ್ದು ನೀನೇ ಅಂತಾನೆ ಮನೋಜ್. ನೀವೀಗ ಕೋಪ ಮಾಡ್ಕೊಂಡಿದ್ರೆ ಹೇಗೆ ಮನೋಜ್, ನೀವೆಷ್ಟು ಹ್ಯಾಂಡ್ಸಮ್ ಆಗಿದ್ದಾರೋ ಗೊತ್ತಾ ಅಂತಾಳೆ ರೋಹಿಣಿ. ಭಾರ ಎತ್ಕೊಂಡಿರೋದು ಎಷ್ಟು ಕಷ್ಟ ಅಂತ ನಿನ್ಗೇನು ಗೊತ್ತು ಅಂತಿರ್ತಾನೆ ಮನೋಜ್. ಈ ಥರ ಸಿಚುವೇಶನ್ನು ಯಾವಾಗಲೂ ಸಿಗಲ್ಲ ಮನೋಜ್ ಅಂತಿರ್ತಾಳೆ ರೋಹಿಣಿ. ಈ ಕಡೆ ಶ್ರುತಿ ರವಿಗೆ ಆಗಲ್ಲ ಅಂದರೆ ಸ್ಟಾಪ್ ಮಾಡಿಬಿಡು ಅಂತಾಳೆ. ನಾವೇನು ಟ್ರೈನ್ನ ಹತ್ತಿದ್ದೀವಿ, 5 ಮಿನಿಟ್ಸ್ ತಾನೇ ಎತ್ಕೋತೀನಿ ಬಿಡು ಅಂತಾನೆ. ರವಿ ಪಾಪ ನೀನು ಬ್ಯಾಕ್ ಪೇನ್ ಬರುತ್ತೆ ನಿನಗೆ, ನಾವು ಸೋತ್ರೂ ಪರವಾಗಿಲ್ಲ, ಕೆಳಗೆ ಬಿಟ್ಬಿಡು ಅಂತಾಳೆ ಶ್ರುತಿ. ಅದೆಲ್ಲ ಆಗಲ್ಲ ಅಂತಾನೆ ರವಿ. ಕೈ ನೋವು ಬರುತ್ತೆ ರವಿ, ಬಿಟ್ಬಿಡು, ಹೇಗೆ ಅಡುಗೆ ಮಾಡ್ತೀಯಾ ನಾಳೆ ಅಂತಾಳೆ ಶ್ರುತಿ. ಅದೆಲ್ಲ ಆಗೋಲ್ಲ, ನಾನು ಮಾತ್ರ ಕೆಳಗೆ ಬಿಡಲ್ಲ ಅಂತ ರವಿ ಎತ್ಕೊಂಡೇ ಇರ್ತಾನೆ. ಎಲ್ಲರೂ ಹಾಗೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಪಾಸ್ ಆಗುತ್ತೆ. ಮೂರು ಜೋಡಿನೂ ವಿನ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.